ರಾಜ್ಯ ಸರ್ಕಾರ ಇವತ್ತು ಮಾಡ್ತಾ ಇರೋ 48 ಐಟಮ್ಗಳಿಗೆ ಬೆಲೆ ಏರಿಕೆ ಮಾಡಿದೆ. ನೀವು ನೋಡಿ, ಎಲೆಕ್ಟ್ರಿಸಿಟಿಯಿಂದ ಹಿಡಿದು ಬೆಳಿಗ್ಗೆ ಎದ್ದು ಅರ್ಧ ಗ್ಲಾಸ್ ಚಹಾ ಕುಡಿಬೇಕಾದ್ರೆ ಹಾಲು ಎಷ್ಟು ಹಾಕಬೇಕು ಅಂತ ಹೇಳೋದರಿಂದ ಹಿಡಿದು ಎಲ್ಲದಕ್ಕೂ ನಿಮ್ಮ ಆ ಸ್ಟ್ಯಾಂಪ್ ಡ್ಯೂಟಿಗಳದಂತೂ ಅಫಿಡವಿಟ್ಗಳದಂತೂ ಹೇಳಿದಕ್ಕೆ ಇಲ್ಲ. ಸಾಮಾನ್ಯ ಜನ ಅವನಿಗೆ ಏನು ಉತ್ಪಾದನೆ ಆಗುತ್ತಾ ಆ ಉತ್ಪಾದನೆ ಹಿಂದೆ ಸರಿತೂಗಿಸುವಂತ ಕೆಲಸ ಮಾಡ್ತಾ ಇದೆ. ಈಗ ಅದು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆ ರೀತಿ ಕಾಂಗ್ರೆಸ್ನವರು ಅವರ ಸ್ವಾರ್ಥಕ್ಕೋಸ್ಕರ ಅವರ ಈ ಒಂದು ಇದಿದಲ್ವ ಯಾವುದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ಲಿಕ್ಕೆ ದುಡ್ಡು ಕಲೆಕ್ಷನ್ ಮಾಡುವಂಥದ್ದು. ಕರಪ್ಷನ್ ಏನಮ್ಮ, ಏನು ಕರಪ್ಷನ್? ನಮ್ಮಲ್ಲಿ 40% ಅಂತೇಳಿ ನಮ್ಮನ್ನ ಎಲ್ಲ ಒಂದು ರೀತಿಯಲ್ಲಿ ಭಾರಿ ದೊಡ್ಡ ರೀತಿಯ ಪ್ರಚಾರಗಳನ್ನು ಮಾಡಿ ಅದನ್ನ ಕೌಂಟರ್ ಮಾಡ್ಲಿಕ್ಕೆ ಬಿಜೆಪಿ ವಿಫಲ ಆದನ್ನ ನಾವು ಕಂಡಿದ್ದೇವೆ. ಇವತ್ತು 80%, 100% ನನ್ಗೆ ಗೊತ್ತಿಲ್ಲ. ಯಾವುದೇ ಕಚೇರಿಗೆ ಹೋದ್ರು ಕೂಡ ನಿಮ್ಮನ್ನ ಅಲ್ಲಿ ಹೋದಾಗ ಏನು ಅಂತ ಕೇಳುವುದರ ಬದಲು ಎಷ್ಟು ಅಂತ ಕೇಳುವಂತದ್ದಾಗ್ಬಿಟ್ಟಿದೆ ಈಗ. ನಿಜ, ಪೆಟ್ರೋಲು, ಡೀಸೆಲು ಮತ್ತೆ ಗ್ಯಾಸ್ಗೆ ಬೆಲೆ ಏರಿಕೆ ಆಗಿದೆ ಅಂತ ಅವರು ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಯುಕ್ರೇನ್ ಮತ್ತು ರಷ್ಯಾದ ಯುದ್ಧಗಳ ಬಗ್ಗೆ ನಮ್ಗೆ ಗೊತ್ತಿದೆ. ಇಂಟರ್ನ್ಯಾಷನಲ್ ನಮ್ಮ ಟ್ರಂಪ್ ಬಂದ ಮೇಲೆ ಮಾಡ್ತಾ ಇರುವಂತದ್ದೆಲ್ಲ ಗೊತ್ತಿದೆ. ಸೊ ಆಟೋಮೆಟಿಕಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಸರಿತೂಗಿಸುವಂತ ರೀತಿಯಲ್ಲಿ ಮಾಡಿದ್ದು, ಅದೇನು ಇವರು ಏರಿಕೆ ಮಾಡಿದ್ದಲ್ಲ. ಇವತ್ತು ಬರುವವರೆಲ್ಲ ಹೇಳುದು, ಸರ್ ದುಡ್ಡು ಕೊಡದೆ ಕಚೇರಿ ಒಳಗೆ ಹೋಗ, ಈವನ್ ನೀವು ಎಂಟ್ರಿ ಮಾಡ್ಬೇಕಾದ್ರೆ ಜವಾನ್ನಿಗೆ ದುಡ್ಡು ಕೊಡ್ಬೇಕು ನಿಮ್ಗೆ ಅಲ್ಲಿ ಹೋಗ್ಬೇಕಾದ್ರೆ ಅಂತ ಹೇಳುವಂತದ್ನ.